ಇದೇಕಪ್ಪ ಮಗ ಹಿಂಗ್ ಮಾಡ್ಕೊಂಡು ನಿಂತೀಯ, ಏನಾಯ್ತು ನಿನ್ಗ?
ಅಯ್ಯೋ ಲಕ್ಷ್ಮಿ, ಏನ್ ಹೇಳಲಿ ಲಕ್ಷ್ಮಿ, ಆ ಪೂಜಾರಪ್ಪ ಇದ್ದಿಲ್ಲ, ಅವನ್ಗ ಒದ್ಬಿಟ್ಟಿದ್ನಲ್ಲ, ಅವನು ಎಷ್ಟು ಹೇಳಿದ್ರು ಎದೇಳ್ತಾನೆ ಇದ್ದಿಲ್ವಾ? ಅದಕ್ಕ ನಿನ್ನೆ ಕರ್ಕೊಂಡೋಗಿ.
ಅಯ್ಯಯ್ಯೋ, ಏನ್ ಮಾಡ್ದಯ್ಯ ಮತ್ತೆ? ಏನ್ ತಂದಿಟ್ಟೀಯ ನನ್ಗ? ಈಗ ಒದ್ದೆ ವಯ್ಯಂಗ ಕಂಡು ಹೆಣ್ಣು ಅನ್ನಂಗ್ ಮಾಡಿಟ್ಟೀಯ ಮಧ್ಯಕ್ಕ. ಏನಾಯ್ತು ಬೊಗಳು?
ಅದು ಅವ್ನು ಸತ್ತವನ ಬದುಕೋನ ಅಂತ ಗೊತ್ತಿಲ್ದೆ ಅವನಿಗೆ ಅಲ್ಲಿಗೆ ಕರ್ಕೊಂಡೋಗಿ ಹಳೇದೆಲ್ಲ ಮರ್ತ್ಕೋಬೇಕು, ಹೆಂಗಸ್ರು ಮಾತ್ರ ನೆನ್ಪಿರ್ಬೇಕು ಅಂಥದೊಂದು ಮಾತ್ರೆ ಟಾನಿಕ್ಕು ಕೊಟ್ಟು ಕರ್ಕೊಂಬಂದ್ಬಿಟ್ಟು ಕಣೆ ಲಕ್ಷ್ಮಿ.
ಅಯ್ಯೋ ಅಯ್ಯೋ, ಏನ್ ಹೇಳಕತ್ತೀಯ ನೀನು? ದಿಟ ಹೇಳಕತ್ತೀಯ. ಅಯ್ಯೋ, ನಿಂದೊಳ್ಳೆ ಚಂದ ಐತೆ ತಕ ಈಗ. ಏ, ಅವ ಹಿಂಗಂಗಾರ ಅವನೇನ್ ಚೊಕ್ಕ ಆಗಿದ್ದಿಲ್ಲ? ಊರಾಗೆಲ್ಲ ಮಾತಾಡಕತ್ತಾರ ಕಣಯ್ಯ, ಇವನೇ ಒದ್ದಿರೋದು ಅಂತೇಳಿ ನಿನ್ ಮ್ಯಾಗ ಬಂದ್ಗಿಂದದು.
ಏ ಅವ್ನು ಸರಿ ಹೋಯ್ತಾನ, ನಾಟಿ ಔಷಧಿ ಪವರ್ ಎಲ್ಲ ಹಿಡಿದ್ಮ್ಯಾಗ ಒಂದ್ ತಿಂಗಳವರೆಗೂ ಹಂಗೆ ಇರುತ್ತಂತ ನನ್ಗೆ ಗೊತ್ತಿತ್ತು. ಇವ್ನ್ಗೆ ಒಂದ್ ತಿಂಗಳವರೆಗೂ ಅಕಸ್ಮಾತ್ ಚೊಕ್ಕಾಗಿಲ್ಲ ಅಂತೇಳಿ ಆಮ್ಯಾಗ ವಯ್ಯ ನೋಡಿ ಹೇಳ್ತಾನ, ಬೇಸತ್ತಿ ಇದು ಎಲ್ಲ ನಾಟಿ ಔಷಧಿ ಕೊಟ್ಟಾದ್ಮ್ಯಾಗ ಆಮ್ಯಾಗ ಅಂತಾನ, ಅಯ್ಯೋ ಈ ಹುಡುಗ ಬೇಸವನ ನೀ ಎದಕ್ಕೆ ಕೊಡ್ಸಕ್ ಹೋಗಿದೆ ಅಂತ ಆಗಂತಾನ. ಇವ್ನ್ ಸಂಘ ಬುಲ್ಲಾಡ್ದಂಗೆ ಆಡಕತ್ತಾನ, ನನ್ ಮದ್ವೆ ಆಗು ನನ್ ಮದ್ವೆ ಆಗು ಅಂತ ಎರಿಕಂತಾನ.
ತಪ್ಪು ಮಾಡಿ ಅಂದ್ಮ್ಯಾಗ ಸಿಗಕೊಂಡಿಯ ತಗೋ, ಅದ್ರಾಗ ಏನೈತಿ, ಮಾಡ್ಕೊಂಬಿಡು ಮದುವೆ ಸುಮ್ಕ.
ನಂಗೊಂಥರ ಸಂಕಟ ಆದ್ರೆ ನಿಂಗೊಂಥರ ಸುಮಾನಲ್ಲ ಲಕ್ಷ್ಮಿ, ಎದಕ್ಕೆ ಹಿಂಗಾಡ್ತಿ? ಏಯ್ ನಿಂದೊಳ್ಳೆ ಚಂದ ಐತು ತಕ.
ಅಲ್ಲ ಕಣಪ್ಪ, ಇನ್ನೇನ್ ಹೇಳ್ತಾರ? ಹಾ, ಅವಯ್ಯನ ಕರ್ಕೊಂಡೋಗಿ ನಾಟಿ ಔಷಧಿ ಕೊಡ್ಸಿ ಬಂದಿಯಲ್ಲ ಎಂತ ನೀನು? ಹಾಸ್ಪಿಟಲ್ ಕರ್ಕೊಂಡೋಗಿ ತೋರ್ಸೋದ್ ಬಿಟ್ಟು ನೀನು ಕರ್ಕೊಂಡೋಗಿ ನಾಟಿ ಔಷಧಿ ಕೊಡ್ಸ್ಬಿಟ್ಟು ಕರ್ಕೊಂಬಂದ್ಬಿಟ್ಟು ಇನ್ನೇನ್ ಮಾಡ್ತಾರ? ಅಯ್ಯೋ, ಇದೊಳೆ ಚಂದ ಐತಂದ್ರ ನೀನ್ ಮಾಡ್ಕೊಂಡಿರೋ ತಪ್ಪಪ್ಪ ಇದು.
ಅದೇನೋ ಅಂತಾರಲ್ಲ, ಬೆಕ್ಕಿಗೆ ಆಟ ಇಲ್ಲಿ ಪ್ರಾಣ ಸಂಕಟ ಅಂತೇಳಿ ಹಂಗಾಗೈತಿ. ಆ ಜಯಮ್ಮನ್ ವಿಚಾರದಾಗ ನಿನ್ ಜೊತೆಗೆ ಬಂದು ನಾನು ಯಾಕಾರು ತಗ್ಲಾಕೊಂಡು ಎಲ್ಲಿ ಅವತ್ತು ಬರಕತ್ತಾನ ಈ ಕಡೆ ಏನು ಅವು ಇವತ್ತು ಬೆಳಿಗ್ಗೆ, ಅವತ್ತಲ್ಲ ನೆನ್ ನಡ್ದೈತಿ, ಇವತ್ತು ಬೆಳಿಗ್ಗೆ ಬರಕತ್ತಾನೆ. ಅಯ್ಯ ಅವ್ರ ಮನೆ ಮುಂದೆ ನೀ ಒಳಕ್ ಹೋದವನೆ ಸೀರೆನೇ ಉಟ್ಕೊಂಬಂದ್ಬಿಡುತ್ತೆ. ಆ ಸೀರೆ ಉಟ್ಕೊಂಡು ಕೈ ತುಂಬ ಬಳೆ ತೊಟ್ಕೊಂಡು ಹಣೆಯಾಗ ಬೊಟ್ಟಿಟ್ಕೊಂಡು ಮೂಗ್ಬೊಟ್ಟು ಬೇರೆ ಚುಚ್ಕೊಂಡಾನ. ಅದು ಆರ್ಟಿಫಿಷಿಯಲ್ ಹಾಕೊಂಡವನು ಇರೋದು ಹಾಕೊಂಡವನು ಒಂದು ಕಾಣಿ ಎಲ್ಲ ರೆಡಿಯಾಗಿ ಬೇಸ್ ಬಂದವನ. ಅಯ್ಯೋ ನನ್ಗಂತೂ ಈ ಕಣ್ಣಾಗ ಇನ್ನ ಏನೇನು ನೋಡ್ಬೇಕು ಅನಿಸ್ಬಿಡ್ತು.
ಹ್ಞೂ ಕಣಪ್ಪ, ಫೋನಾಗೆಲ್ಲ ಫೇಮಸ್ ಐತಿ ನೋಡ್ ಸಂಗ ಬುಲನ್ ಮದ್ವೆ ಆದವನು ಅಂತೇಳಿ. ಸುಮ್ನೆ ಆಗ್ಬಿಡು.
ಏ ಲಕ್ಷ್ಮಿ, ಸುಮ್ಮನೆ ಹೋಗ ಸದೇ ಸದಿ ಕೂತ್ ತಮಾಷೆ ಮಾಡಕ್ ಹೋಗ್ಬೇಡ, ಹೇಳೋದು ಅರ್ಥ ಮಾಡ್ಕ. ಹೆಂಗೋ ಅವನ್ಗ ಹಳೇದೆಲ್ಲ ನೆನಪಿಲ್ಲ, ಒಂದ್ ತಿಂಗಳವರೆಗೂ ಯಾವ್ದು ನೆನಪಿರಕ್ಕಿಲ್ಲ. ನಾನು ಹೆಂಗಾರು ಬಚಾಯಿಸ್ಕೊಂಬೋದು, ಆಮ್ಯಾಗ ಎಂತ ಮಾಡೋದು ಅಂತೇಳಿ ಯೋಚನೆ ಆಗಿ ಮಡ್ಗೈತಿ ನನ್ಗ, ನಿನ್ಗೊಂತ ಸುಮಾನತ್ತ ಮಡ್ಗೈತಿ ಕಣ.
ಕಣಪ್ಪ, ಯಾರು ಚೆಕ್ ಮಾಡಿಸ್ಬಿಟ್ಟು ಆಮ್ಯಾಗ ತಾನೇ ಟೈಪ್ ಕೊಡ್ಸುತ್ತ ನಾಟಿ ಔಷಧಿಯ. ನೀನೆಂತವನ ಸರಿ ಎಸ್ಕೆಟವನೆ.
ಏನ್ ಹಂಗೇನ್ ಗೊತ್ತಿತ್ತು ಲಕ್ಷ್ಮಿ, ನೀನೊಳ್ಳೆ ಹಿಂಗಾಡ್ತಿ, ಏನ ಬೊಯ್ಯೋದು ಒಳ್ಳೆ ಏಸ್ಕೆಟೋನು ಪಾಸ್ಕೆಟೋನು ಅನ್ಕೊಂಡು ನಿಂದೊಳ್ಳೆ ಚಂದ ಬೊಯ್ತಿ ಕಣ. ನಂಗೆ ಕೇಳಿ ಕೇಳಿ ಸಾಕಾಗೋಗೈತಿದ್ನ.
ಹ್ಮ್, ಆಗ್ದಂಗೆ ಇನ್ನೇನಾಯ್ತವ? ಎದಕ್ಕ ಎದಕ್ ಓದಿಬೇಕಿತ್ತು, ಆಕೆ ಆಯ್ತವ ಒದ್ಮ್ಯಾಗ.
ಏ ಚೋರಿ ಚಿಕ್ಕ, ಏ ಚೋರಿ ಚಿಕ್ಕ, ಏ ಲಕ್ಷ್ಮಿ ಬಾರೇಲಿ ಹೊರಕ.
ಇದ್ಯಾರಪ್ಪ ಹೊರಗಡೆ ಕೂಗಕತ್ತಿರೋರು? ನಂಗೆ ಭಯ ಐತೈತೆ ಕಣೆ ಲಕ್ಷ್ಮಿ.
ಅಯ್ಯೋ, ನೀನೇನಾರಿ ಭಯ ಪಟ್ಕಂಡಿ ಅಂದ್ರೆ ನೋಡ ನಿನ್ನ ಯಾ ಮಾರ್ಸ್ಬಿಡ್ತಾರ. ಸುಮ್ಕ ಇರು. ಈಗ ಹೇಳಲ್ಲ, ಒಂದ್ ಮದುವೆ ಮಾಡಕ 100 ಸುಳ್ಳು ಹೇಳ ಒಂದ್ ಮದುವೆ ಮಾಡ್ತಾರ ಅಂತೇಳಿ. ಎದಕ್ ತಲೆ ಕೆಡ್ಸ್ಕಂತಿ? ಸುಮ್ನೆ ನಡಿ. ಅಯ್ಯ, ಯಾರ್ ಫಸ್ಟ್ ನೋಡಮ್ಮ.
ಲಕ್ಷ್ಮಿ ಯಾರು ಬಂದಿದ್ರು ಮಾತಾಡ್ತೀನಿ, ಅಪ್ರ ಮಿಳಮನ್ ಮುಂದೆ ಹೆಂಗ ಮಾತಾಡೋದು? ಹಾ ಪಾಪ ಬೆಣ್ಣ ನೋಡಿದ್ರೆ ಒಟ್ಟುರಿತ್ತ ಹಣಯ್ಯ ಹಣಯ್ಯ ಅಂತ ಬಾಯಿ ತುಂಬ ಕರೀತ. ಅವಳ ಗಂಡಂಗೆ ಹೆಂಗೆ ಗೊತ್ತು ಮಡ್ಗಿನಿ, ಏನ ಮಾಡೋದು ನಾನು? ಇನ್ನ ಒಂದು ತಿಂಗಳವರೆಗೂ ಹೆಂಗಾರು ಮಾಡಿ ಸಹಿಸ್ಕೋಬೇಕಿದ್ನ.
ಅದೇನೋ ಅಂತಾರಲ್ಲ, ಕಾಪ್ತಾಗ ಮುಕ್ ಕುಯ್ಕೊಂಡು ಆಮ್ಯಾಗ ಬರ್ತವೆ ನಮ್ಮ ಮೂಗು. ಕಾಪ್ತಲ್ಲಿ ಮುಕ್ಕು ಇಕ್ಕಂಬಿಟ್ನಂತ, ನನಗ್ ಮೂಗೆ ಬೇಡ, ನಂಗೆ ಉಸಿರಾಡಕ್ಕಾಗಕ್ಕಿಲ್ಲ ಅಂತೇಳಿ ಆಮೇಲೆ ಬರ್ತಾವ.
ಹಾ ಹೇಳು. ಯಾವ್ದನ್ನೇ ಆದ್ರೂ ತಾಳ್ಮೆಯಿಂದ ಮಾಡ್ಬೇಕು. ಅಲ್ಲ, ನೋಡಿಲ್ಲ ಮಾಡಿಲ್ಲ ವಯ್ಯ ಚೊಕ್ಕನ ಬುಕ್ಕನ ಅಂತೇಳಿ ಹೋಗ್ಬಿಟ್ಟು ನಾಟಿ ಔಷಧಿ ಕುಡಿಸ್ಬಿಟ್ಟು ಆಮ್ಯಾಗ ಚೊಕ್ಕಲ್ಲ ಅಂತಂದ್ರ ಹೆಂಗಿರ್ತಾವ ಹೇಳು? ಈಗ ಒಂದ್ ತಿಂಗಳು ತನಕ ಅವಳ ಗಂಡನ ಅವಳು ಹೆಂಗ್ ನೋಡ್ತಾಳ ಹಂಗ? ಹಾ, ಆಮ್ಯಾಗ ವಯ್ಯ ಸರಿ ಹೋದ್ಮೇಲೆ ನಿನ್ನೊಂದ್ ದ್ವೇಷ ಮಾಡ್ದೆ ಬಿಡ್ತಾನ? ಏನೋ ಬುದ್ಧಿ ಕಲ್ತಿರೋದ್ ನೀನು.
ಏನೋ ಮೊಣ್ತಿನ ಕೆಲಸ ಮಾಡ್ಬಿಟ್ಟಿನಿ, ಇನ್ನೇನು ಮಾಡೋದು? ಒಂದು ತಿಂಗಳಾದ್ಮ್ಯಾಗ ನಾನೇ ಇವನ ಹತ್ರ ಕ್ಷಮೆ ಕೇಳ್ತೀನಿ.
ಏ ಬಾರೆ ವಾ ಈಚೆಕ, ಎಷ್ಟೊತ್ತು ನಿಂದ್ರದು? ಓ ನಿಂತಾಳ, ಎಷ್ಟು ಅಂತ ಕಾಯಿಸ್ತಿ, ಬಾ ವರಕ.
ಏ ನಡಿಯಪ್ಪ, ಯಾವಳ ಬಾಳ ರೋಪಾಕತ್ತಾಳ. ಹಾ, ಇವಳ ಹತ್ರ ನಾವು ರೋಪಾಕಿಸ್ಕೊಂಬೇಕ? ನಡಿ ಬರಕ.
ಸರಿ ಬಾ ಹೋಗಮ್ಮ ಹೊರಕ.
ಓಹೋ, ಈ ಊರು ಬಿಲ್ಲಾಡಿರು. ಏನೇ ಏನೇ ನಿಮ್ಮಿಬ್ರದುವೆ ಎದಕ್ರೆ ಬಂದಿರಾ?
ಹೌದು, ನಾ ಬಿಲಾರಿ ರಾತ್ರಿ ನೀನೇನೈತಿ? ನೀನು ಊರೂರು ಸುತ್ತ ಮಾರಿಯಾ? ಸರಿಯಾಗಿದ್ದಿ ತಕ. ನಿನ್ಗಂತೂ ಲಕ್ಷ್ಮಿ ಅಂತ ಇಡಬಾರ್ದಿತ್ತು, ಮಾರಿ ಅಂತ ಇಡ್ಬೇಕಿತ್ತು, ಮಾರಮ್ಮ ಅಂತೇಳಿ, ಊರೂರು ಸುತ್ತ ಮಾರಿ ಅಂತೇಳಿ.
ನಿಂಗ ಜಯಮ್ಮ ಅಂತ ಇಡಬಾರ್ದಿತ್ತು, ಜಗಳ ಗಂಟೆ ಅಂತ ಇಡ್ಬೇಕಿತ್ತು. ಮೂರತ್ತು ಜಗಳ ಆಡ್ತಾನೆ ನಿಂತಿರ್ತಿ, ಇನ್ನೇನ್ ಮಾಡಕ್ಕೆ ಐತಿ ನಿಂಗ?
ಏನ್ ಮಾತಾಡಕತ್ತಿಲ್ಲ ಕಣೆ, ನಂದು 10 ಲಕ್ಷ ರೂಪಾಯಿ ಬಂದೈತಲ್ಲ, ಅದು ಅಹಂ ಮಾತಾಡ್ಸಕತ್ತೈತಿ ನಿಂಗ. ಹಾ.
ಏ, ಯಾವ್ದೇ 10 ಲಕ್ಷ ರೂಪಾಯಿ ಬಂದ್ರೆ ನೀನು ನೋಡು, ಬದ್ದೆ ಮೇಲೆ ಒದೆಯೋದು ಮಗಳ ನಿಂಗ. ಹೋದ್ರೆ ಕಲ್ಸ್ಕೊಂಡ್ಬಿಡ್ಬೇಕು ಹಂಗ. ಏನ ಮಾತಾಡಕತ್ತಿರೋದು? ಯಾವ 10 ಲಕ್ಷ ರೂಪಾಯಿ? ಯಾವ ಲಾಟ್ರಿ ಟಿಕೆಟ್ ಹೊಡೆದಿಲ್ಲ, ಯಾವ ಚೀಟಿ ನೋಡಿದಿಲ್ಲ, ನಿಂಗೆ ತಂದು ಬಿಸಾಕ್ತೀನಿ, ಎತ್ಕೋಬೇಕಾರ.
ರೊಕ್ಕ ಎತ್ಕೊಂಡ್ಮೇಲೆ ನಾನೇನೆ ಹೋಗಿ ಕೇಳೋದು, ಮೆಟ್ಟರಿ ಮೆಟ್ ಕೊಡೋದು ಕಳಿಸ್ತಾರ. ನನ್ನ ಲಾಟ್ರಿ ಟಿಕೆಟ್ ಎಲ್ಲ ಬದುಕ್ತಿರೋದು ನೀನು.
ಅಲ್ಲ ಕಣವ, ಈ ಜಯಮ್ಮ ಎದಕ್ಕೆ ಬಂದಾಳ ಈಗ? ನಮ್ಮ ಮನೆ ವಸ್ತು ತುಡಿಬೇಡ ಅಂದಿನಿ, ಅವ್ರ ಜೊತೆ ಎದಕ್ಕೆ ಜಗಳ ಕಂಟ್ಕೊಂಡಾಳ? ಇವಳಿಗೇನು ಹುಚ್ಚೇನಾ? ಇವಳನ್ನ ಜಯಮ್ಮ ಅಂತ ಹೇಳ್ಬಾರ್ದಿತ್ತವೋ, ಜಗಳ ಗಂಟೆ ಅಂತಾನೆ ಇಡ್ಬೇಕಿತ್ತು ನೋಡು. ಎದಕ್ಕೆ ಇಷ್ಟಿಷ್ಟು ದೊಡ್ಡ ದೊಡ್ಡ ಬಾಯಿ ಮಾಡಕತ್ತಾಳ?
ಏನೇನು ಇಡೋದೆಲ್ಲ ಮಾತಾಡ್ಬೇಡ ಕಣೆ. ಅದೇನ್ ಬೊಗ್ಳೆ? ಅದೇದಕ್ ಬಂದಿ ಅದನ್ ಬೊಗ್ಳೆ?
ಲೇ, ಊರಾಗೆಲ್ಲ ಏನಂತ ತಿಳ್ಕೊಂಬಂದಿ? ಪೂಜಾರಪ್ಪಂಗ ನಾನೊದ್ದಿನೇ, ಹಾ, ನಾನೊದ್ದಿನ ಸೆಂಟರ್ ಪಾಯಿಂಟ್ಗೆ ಒದ್ದಾಳ ಇವಳು, ಅದಕ್ಕೆ ಅವನ್ಗ ಚೊಕ್ಕಾಗಾನ ಅಂತ ಹೇಳ್ಕೊಂಬಂದಿಯಲ್ಲ, ನಾನೊದ್ದಿನೇನೆ ಒದ್ದವ್ ನಿನ್ ಗಂಡಲ್ಲೇನೆ?
ಏ, ನನ್ ಗಂಡ ಯಾವಾಗ್ಲೇ ಬತ್ತಾ? ನೀನ್ ಯಾವಾಗ ಗೊತ್ತಿ? ನನ್ ಗಂಡ ಯಾವಾಗ ಗೊತ್ತೇನ? ಏನೋ ತೆಂಗಿನಕಾಯಿ ಏನೋ ಬಿದ್ದವಂತ, ಇಲ್ಲ ಅಂದ್ರೆ ಏನೋ ಬಿದ್ದೈತಿ, ಏನೋ ಗುಮ್ಮೈತಿ ಅಂದ್ರಪ್ಪ. ಯಾವ್ದೋ ಗುಳಿನ ಏನೋ ಗುಮ್ಮೈತಿ ಆ ಜಾಗಕ್ಕ ಅಂತ. ನೀನ್ ಎದಕ್ಕ ನಿನ್ ಮೇಲೆ ತಕೊಳ್ಳೋದಲ್ದೆ ನನ್ ಗಂಡನ ಮೇಲೆ ತಕ್ತಿ? ಬೇಕೇನೆ ಒದ್ಗಿ ನಿಂಗ?
ಏ ಲಕ್ಷ್ಮಿ, ಇಲ್ದರದೆಲ್ಲ ಸುಳ್ಳು ಹೇಳಕ್ ಹೋಗ್ಬೇಡ, ದೇವ್ರ ಮೇಲೆ ಆಣೆ ಇಟ್ಟು ಹೇಳ್ಬಿಡು ಏನಾಯ್ತು ಅವತ್ತು ಅಂತೇಳಿ. ನೀನೆ ನಿನ್ ಗಂಡನೇ ತಾನೇ ಒದ್ದಿದ್ದು, ನಿನ್ ಗಂಡನೇ ಅಲ್ವೇನೆ?
ಸರಿ, ನೀನ್ ದೇವ್ರ ಮೇಲೆ ಆಣೆ ಇಟ್ಟು ಹೇಳು ಅವತ್ತೇನಾಯ್ತು ಅಂತೇಳಿ. ಪೂಜಾರಪ್ಪಂಗು ನಿನ್ಗೂ ಏನ್ ಚಕ್ಕಂದ ಆಡ್ತಿದ್ರಲ್ಲ ಅಂತೇಳಿ.
ಇದೇನಪ್ಪ ಇದು, ಈ ಲೌಡಿಯ ನಾನ್ ಸಿಕ್ಸುಮ ಅಂತ ಬಂದ್ರ ನನ್ನನ್ನೇ ಸಿಕ್ಸಕತ್ತಾಳ. ಅಯ್ಯೋ, ನಮ್ಮ ಅತ್ತೆ ನಮ್ಮ ಮಾವ ಯಾರು ಇಲ್ಲ ತಾನೆ? ನನ್ನ ಅತ್ತೆ ನನ್ನ ಗಂಡನುವೆ. ಫಸ್ಟ್ ನೋಡ್ಬಿಡ್ತೀನಿ ಇರಪ್ಪ, ಇವ್ರು ಹೇಳೋದೇನಾರ ಅವ್ನು ಕೇಳಿಸ್ಕೊಂಬಿಟ್ಟು ಅಷ್ಟೇ ನನ್ನ ಕತೆ. ಓ, ಯಾವ್ದಾಗ್ಬಾರ್ದು ಅನ್ಕೊಂಡಿಂದ ಇದೇ ಆಗ್ಬಿಟ್ಟೈತಲ್ಲಪ್ಪ. ನಮ್ಮ ಅತ್ತೆ ನಮ್ಮ ಮಾವ ಹಿಂದೆನೆ, ನಮ್ಮ ಅತ್ತೆ ನಮ್ಮ ಗಂಡ ಹಿಂದೆನೆ ನಿಂತ್ಕೊಂಡು ಕೇಳ್ಸಕತ್ತಾಳ. ಫಸ್ಟ್ ತಕ್ಕ ತಿರ್ಕೊಂಬಿಡ್ತೀನಿ, ಆಮ್ಯಾಗ ಅವ್ರು ನೋಡಿ ಮಾತಾಡಕತ್ತಾಳ ಅಂತಾರ. ಯಪ್ಪ. ಲೇ ಅಲ್ಲ ಕಣೆ ಜಯಮ್ಮಕ್ಕ, ಅವ್ರು ಏನೇ ಹೇಳ್ತಿರೋದು, ನೀನು ಪೂಜಾರಪ್ಪನ ಜೊತೆ ಚಕ್ಕಂದಾಡ್ತಿದ್ದೇನೆ. ಅಯ್ಯೋ ಅಯ್ಯಪ್ಪ, ನನಗಂತೂ ಇದನ್ನ ಕೇಳಕೈತಿಲ್ಲಪ್ಪ. ಏ ಏ, ಎದಕ್ಕೆ ಸುಳ್ಳು ಹೇಳ್ತೀರಿ? ಎದಕ್ಕೆ ಸುಳ್ಳು ಹೇಳ್ತೀರಿ? ನಿನ್ ಗಂಡನೇ ಅಂತ ಕಣೆ ಲಕ್ಷ್ಮಿ ಹೇಳ್ಕೊಂಬಂದಿರೋದು. ನಾನು ಒಂದು ಮಾತು ಆಡಿಲ್ಲ, ಯಾರ ಜೊತೆಗೂ ಏನು ಹೇಳಿಲ್ಲ. ನಾನೇನಾರು ಆಡ್ತಿದ್ನ ಬಿಡ್ತಿದ್ನ? ನೀನೇನಾರು ನೋಡಿದ್ದ ಬಂದು ನಿನ್ ಗಂಡನೇ ಅಂತ ಹೇಳ್ಕೊಂಬಂದ ಗೊತ್ತಾ? ಜಯಮ್ಮ ಇದ್ಲು ಅಲ್ಲಿ, ಜಯಮ್ಮ ಒದ್ದಾಳನ ಅಂತ ಹೇಳ್ಕೊಂಬಂದಾನ. ಎದಕ್ಕೆ ಹೇಳ್ಬೇಕಿತ್ತು ಹಿಂಗ?
ಏ ತಿರ್ಗಾ ಪೈಲೆ ಇಚ್ಚಕ, ಏನಾರ ಅಂದಿಯಪ್ಪ ನೀನು ತಿರ್ಗಂತ ಹೇಳಿದ್ದು?
ಏನ್ ಹಂಗೇನು ಹುಚ್ಚ ಲಕ್ಷ್ಮಿ ಅನ್ನಕ? ನಾನು ಯಾಕೆ ಜಯಮ್ಮನ ಬಗ್ಗೆ ಅನ್ನಕೋಲಿ? ಅಯ್ಯೋ, ಸ್ವಂತ ಅತ್ಕ ಆಗ್ಬೇಕು, ಅದಕ್ಕೆ ನಾನು ಯಾಕೆ ಅನ್ನಕೋಲಿ? ಅಂದೆದಕ್ಕ ನಮ್ಮ ಅತ್ತಿಗೆ ತಂದಿರ್ಲಿ? ಈಗೇನೋ ಗಂಡನ ಜೊತೆ ಜಗಳ ಮಾಡ್ಕೊಂಡು ಅಲ್ಲೋಗಿ ಮಲ್ಕೊಂಡಾಳ ಇವ್ರು ಸುಧಾರ್ ಮನ್ಯಾಗ ಯಾವ್ದೋ ಒಂದು ಸಡ್ಡಾಗ, ನಾನು ಎದಕ್ಕೆ ಅನ್ನಕೋಲಿ ಅಂತ ಕೇಳಕತ್ತಿರೋದು. ಅವು ಇವ್ರೇನ್ ಹೇಳಕತ್ತಿರೋದು? ಪೂಜಾರಪ್ಪಂಗ ಯಾರೋ ಒದ್ಬಿಟ್ಟವ್ರ? ಅಯ್ಯೋ, ಅವ್ನ ಎಣ್ಣಾಗ್ಬಿಟ್ಟಾನ? ಇವ್ರೇನ್ ಹಿಂಗ್ ಮಾತಾಡಕತ್ತಾರ?
ಅಯ್ಯೋ, ಊರಾಗ ದೇವ್ ಬಿಡಿಸ್ತಿದ್ದ, ಗಾಳಿ ಬಿಡಿಸ್ತಿದ್ದ, ಅವ ಹಿಂಗೆ ಹೆಂಗ ಆಗ್ಬಿಡ್ತಾವ?
ಹ್ಞೂ, ಯಾರೋ ಒದಾರಂತೆ ಕಲ, ನಿನ್ನೆಂಡ್ರು ಚೂರಿ ಚಿಕ್ಕ ಮೇಲೆ ಆಗ್ತಾವಂತ, ಚೂರಿ ಚಿಕ್ಕ ನಿನ್ನೆಂಡ್ರ ಮೇಲೆ ಆಗ್ತಾನಂತ, ಇವೇ ಆಗ್ಬಿಟ್ಟೈತಿ.
ಅವೋ, ಅವಳನೇ ದುಃಖವ ನನ್ನ ಹೆಂಡ್ರು ಅಂತಿ. ಬೀದಿಗೆ ಅದೇನೋ ಕಿವಿ ಕುಯ್ದು ಬಿಟ್ಟಿರೋ ಬಸವ ಅಂತಾರಲ್ಲ ಹಂಗನ್ನು, ಆಡ್ಮರಿಗೆ ಕಿವಿ ಕುಯ್ದು ಬಿಡ್ತಾರಲ್ಲ ಮೇಕೆ ಮರಿಗ, ಹಂಗ ಲೌಡಿ ಕಿವಿ ಕುಯ್ದು ಬಿಟ್ಬಿಟ್ಟಿವಿ, ಸುತ್ತುತ್ತಾ ಇರ್ತಾಳೆ ಎಲ್ಲಂದ್ರಲ್ಲಿ. ಅದಕ್ಕೆಲ್ಲ ಸುತ್ತದಿ ಲೌಡಿ. ಎಲ್ಲಾರನ್ನೂ ಲವ್ ಮಾಡ್ಕೊಂಡು ಮಾಡ್ಕೊಂಡು ಇಂಥವ್ ತಂದಿಟ್ಟು ಅದಕ್ಕೆ ತಾನೇ ಈ ಬೊಡ್ಡಿನ ಮನೆ ಒಳಗೆ ಸೇರಿಸಿಲ್ಲ ನಾನು ಇನ್ನ.
ಏ ಅಲ್ಲ ಕಣೆ ರತ್ನಮ್ಮಕ್ಕ, ನಿನ್ಗೇನೋ ಬಂದಿರೋದು? ಹಾ, ನಿನ್ ಸೊಸೆನ ಮನೆ ಒಳಗೆ ಕರ್ಕೊಂಡ್ಲದ್ಬಿಟ್ಟು ಇದೊಳ ಚಂದ ಐತಿ ತಕ ನಿಂದು. ಹಾ, ಏನೋ ತಪ್ಪು ಮಾಡದೇ ಇರೋದೇನೋ ಮಾಡ್ಬಿಟ್ಟಾಳ, ಏನೋ ಓಡಾಗೆ ಬಂದ್ಬಿಟ್ಟಾಳ, ಏನೋ ಥರ ಮಾಡ್ತೀರಿ? ಏನೋ ಅಲ್ಲಿ ಕುಂತಿದ್ಲಂತ ಮಾತಾಡ್ಕಂತ ಏನೋ ಮಾತಾಡ್ತಿರ್ತಾರ ಕ್ಲಾಸ್ಮೇಟ್ಸ್ ಅಂದಾಗ ನೀನ್ ಎದಕ್ಕೆ ಹಿಂಗಾಡೋದು? ಅವಳಿಗೆ ನಿನ್ನಂತ ಲೌಡಿ ಮುಂಡೆ ಕಣೆ ಹೇಳ್ಕೊಡ್ತಿರೋದು, ನಿನ್ನಂತ ಲೌಡಿರೆ. ನೀನೇನೋ ಅನ್ಕೊಂಬಿಟ್ಟಿದ್ದೆ ಸುಧಾ ಒಳ್ಳೆಯವಳು ಅಂತೇಳಿ, ಇವಾಗ ಗೊತ್ತಾಗತೈತಿ ನೀನು ಎಂತ ಛತ್ರಿ ಅಂತೇಳಿ. ಹಾ, ಏನೋ ಕೂತಿರಂತೆ ಕ್ಲಾಸ್ಮೇಟ್ಸು. ಹ್ಞೂ, ರೂಮ್ ಒಳಗೆ ಹೋಗ್ಬಿಡು ಅನ್ನೋ ಕ್ಲಾಸ್ಮೇಟ್ಸ್ ಆಗಿರ್ತಾರ, ಎಂಥದ್ದು ಹೇಳ್ಕೊಡ್ತೀನಿ ನೋಡ, ಇಂಥವೇ ಕಲಿ. ಏ ಸುಧಾ, ಕಲ್ ಮುಂದೆ ಎಷ್ಟು ಬಡ್ಕೊಂಡ್ರು ಅಷ್ಟೇ, ಅದಕ್ಕೇನು ಇದು ಏನೋ ಜೀವ ಬಂದು ಈ ಕಡೆ ತಿರುಗ್ಬಿಡುತ್ತಾ, ನಮ್ಮ ಕಡೆಗೆ ವರ ಕೊಡುತ್ತಾ? ಎಂಥದ್ದು ಇಲ್ಲ. ನನ್ ಅಡುಗೆ ಮಾಡ್ಕೊಂಡು ತಿನ್ನೋದು ನನಗೆ ಗೊತ್ತೈತಿ, ನಾನು ಬೇಸ್ ದುಡಿತೀನಿ, ನಾನು ಚೆನ್ನಾಗಿರ್ತೀನಿ, ಯಾರ ಕೈ ಕೇಳಕ್ಕೂ ಹೋಗಕ್ಕಿಲ್ಲ ಕಣ. ಏ ಹೌದು ಕಣ್ ಜಯಮ್ಮಕ್ಕ, ಯಾರ ಕೈ ಕೇಳಕ್ಕೂ ಹೋಗ್ಬೇಡ, ನೀನಷ್ಟು ಬೇಸ್ ದುಡಿತಿ, ಚೆನ್ನಾಗಿರ್ತಿ, ನಾನು ಆ ನಂಬಿಕೆ ಐತಿ. ನಿಮ್ಮ ಅಪ್ಪನ ಮನೆದುವೆ ಜಮೀನು ಗಿಮೀನು ಎಲ್ಲ ಐತಲ್ಲ, ಮಾರದ್ಮ್ಯಾಗ ಸುಮ್ಮನೆ ರೊಕ್ಕ ಇಸ್ಕೊಂಡು ಎಲ್ಲಾರು ಮನೆಗೇನೆ ಕಟ್ಕ ಬೇಸಿರು ಜಮೀನ್ ಗಿಮೀನ್ ತಕಂದು. ಏ ಇಲ್ಲ ಕಣೆ, ಎಲ್ಲಾನು ಬಡ್ಡಿ ಕೊಟ್ಬಿಟ್ಟು ಒಳ್ಳೆ ರೊಕ್ಕದ ಮಾಡ್ಕೊಂತೀನಿ, ಈ ಲೌಡಿರ ಹತ್ರ ಮಾತ್ರ ರೊಕ್ಕಕ್ಕೆ ಬರಕಿಲ್ಲ ನಾನು.
ಅಯ್ಯೋ, ಮೀಸೆ ಗಂಡ್ಸ್ ಕೈಲೇ ದುಡಿಯೋಕ್ಕಾಗಿ ಏನು ಮಾಡ್ಕೊಳಕ್ಕಾಗಲಿಲ್ವಂತ ಇವರಪ್ಪನ ಮನೆಗೆ ಬಂದ ತಕ್ಷಣ ಕಟ್ಬಿಡ್ತಾಳಂತ. ಇವಳೇ ಸಪ್ರೇಟ್ ಇತ್ಕೊಂಡು ಎಂತೆಂತ ಬರ್ಕೊಂಡು ಹೋಗವ ಹೋಗಲೇ ಕಂಡೀನಿ, ಏನು ಹರ್ಕೊಂಡು ಮಾಡ್ಕಂತೀನಿ ನೋಡ್ತೀನಿ.
ಆಡ್ತಾರೆ ಕಣೆ, ಆಡ್ದಂಗೆ ಏನ್ ಮಾಡ್ತಾರ? ಮಾತ್ಗಳು ಜಗ್ಗಿನೇ ಆಡ್ತಾರ, ಮಾತಾಗೇನೆ ಕಮ್ಮಿ ಐತಾ? ಮಾತಾಡೋನು ಇನ್ನ ನಾಲ್ಕು ಮಾತು ಸೇರ್ಸಂತಾರ. ಅದೇ ಅವ್ರ ಮಕ್ಳೇನಾರು ಅವ್ರ ಹೆಣ್ಮಕ್ಳೇನಾರು ಇಂಥ ತಪ್ಪು ಮಾಡ್ಬಿಟ್ಟಿದ್ರೆ ಬಿಟ್ಬಿಡೋಳ? ಹಾ, ಮನೆಯಿಂದ ಹೊರಗೆ ಹಾಕ್ಬಿಟ್ಟಿದ್ರೆ ಬಿಟ್ಬಿಡೋಳೇನೆ? ಅವ್ರ ಅತ್ತೆ ಏನಾರು ಹಾಕ್ಬಿಟ್ಟಿದ್ರೆ ಅಯ್ಯೋ ನನ್ನ ಮಗಳು ಅಂತೇಳಲ್ಲ ಅಂತೇಳಿ ಕರ್ಕೊಂಬಂದು ಇಟ್ಕೊಂತಿದ್ದಿಲ್ವೇ? ನಮಗ್ ನೋಡ್ದೆ ಹೆಂಗ್ ಮಾತಾಡ್ತಾರ? ಲೇ ರೆಡ್ಡಿ, ನೀನೆ ಅವಳು ಬಾಡ್ರಿ ಮಾತಾಡಕತ್ತಾಳ, ಹೋದ್ರೆ ಸರಿ, ಹೋಗ್ಬಿಟ್ರೆ ಸರಿ ಏನೋ, ಇಲ್ಲ ಅಂದ್ರೆ ಕಾಲ್ ಮರಿ ತಕೊಂಡ ಬಡ್ದು ಬಿಡೋದು, ಪಟ ಪಟ ಪಟಿ ನೋಡ್ಸ್ಕೊಂತಾಳ.
ಏ ನೀನು ಹೊಡೆಯಾಕವ, ಕಾಲ್ ಬರಿ ತಗೊಂಡು ಸರಿಯಾಗಿ ಬಿಡಿ, ನಾನೇ ಹೇಳ್ಕೊಡ್ತೀನಲ್ಲ ಬಡಿ ಅಲ್ಲ ಹುಡುಗ. ಅವಾಗ ಅವ್ರು ತಿಕ್ಕ ಮುಚ್ಕೊಂಡು ಹೋಯ್ತಾಳ. ಮಂದಿ ಮನೆ ಮುಂದೆ ಬಂದು ಜಗಳ ಮಾಡೋದು, ಅವ್ರ ಇವ್ರ ಮನೆ ಬಂದು ಜಗಳ ಜಗಳ ಮಾಡೋದು, ಇಲ್ಲೊಂದು ಇರ್ತಾವಲ್ಲ ಒಂದೊಂದು ನಾಲ್ಕು ನಾಲ್ಕು ಜನ ತಂದಿಡೋದು, ಅಂಥವ್ಗಳ ಜೊತೆ ಆಡ್ಕೊಂಡು ಆಡ್ಕೊಂಡು ನಾಟಕ ಮಾಡ್ತಾನೆ ಮಾಡ್ತಿರ್ತಾಳ.
ಏ ನೀನೇನಣ್ಣ ಹಿಂಗಂತಿ? ಓ ವರ್ಷಾಗ ಅಣ್ಣ ಆಗ್ಬೇಕು, ಬೇಸ್ ನೋಡ್ಕಂತಿ ಮಾತಾಡ್ತೀನಿ ಅಂತಂದ್ರ ನೀನೇ ಹಿಂಗ್ ಮಾತಾಡ್ತಿ?
ಯಾವ ಸೀಮೆ ಅಣ್ಣ ನಿನ್ನಂತೊಳಗ? ಹಾಂ, ಒಂದು ಮನೆ ಹೆಣ್ಮಕ್ಳ ಜೀವನ ಹಾಳಾಗ್ಲಿ ಅಂತಾನೆ ಕಾಯ್ತಿರ್ತೀನಿ. ನಿನ್ ಗಂಡಂಗೆ ಹೇಳ್ತೀನಿ ನಡಿ ಒಂಚೂರು, ಅವನೇ ಸರಿ ನಿನಗೆ ಏರಿ ಕುಕ್ಕ.
ಅಯ್ಯೋ ಹೇಳ್ಕೋಗಣ, ಇಲ್ಲ ಯಾರು ಏನು ಎದುರ್ಕೊಳಕಿಲ್ಲ ಕಣ. ನಿನ್ನೆಂಡ್ರು ಏನು ಬಿಟ್ಕೊಂತಿ, ನನ್ನ ಮಕ್ಳಿಗೆ ನನ್ನ ಗಂಡಂಗೆ ಏನು ಹೇಳ್ತಿ? ಕಂಡಿ ನೀವು ಹೋಗ.
ಹಾ ಹಾ, ಊರು ಮಾರಿ ಅದೇನೋ ಅಂತಾರಲ್ಲ, ಮನೆಗೆ ಮಾರಿ ಊರಿಗೆ ಉಪಕಾರಿ ಅಂತೇಳಿ ಹಂಗಾಯ್ತು. ಮನ್ಯಾಗ ಮಾತ್ರ ಒಬ್ರಿಗೂ ಒಳ್ಳೇದು ಬಯಸಲ್ಲ, ಮಂದಿ ಕರ್ಕೊಂಡೋಗಿ ಇಟ್ಟಿಕ್ತಾಳ ಅಂತೇಳು. ಇವಳೊಬ್ಳು ಸಾವುಕಾರ ಹೆಂಡ್ತಿ, ಅವಳೊಬ್ಳು ದೌಲತ್ ಹೆಂಡ್ತಿ. ನನ್ಗ ಹೆಂಗಾಯ್ತು ನೋಡು.
ಏ ಜಯಮ್ಮಕ್ಕ, ಬೊಗ್ಳುತ್ತಾನೆ ಇರ್ತಾವ ನಡಿ ಸುಮ್ಕ. ಇವ ಎಷ್ಟು ಬೊಗ್ಳಿದ್ರು ಅದೇನೋ ಅಂತಾರಲ್ಲ, ನಾಯಿ ಬೊಗ್ಳಿದ್ರೆ ಭೂಲೋಕ ಏನು ಹಾಳಾಗಕ್ಕಿಲ್ಲ ಅಂತೇಳಿ ಬೇಸ್ ಬದುಕ್ತೀವಿ ನಡಿ. ಏ ನಾನಂತ ಇವ್ರ ಸಂಘ ಸೇರಲ್ಲ ಕಣೆ, ನನಗೂ ಬೇಸತ್ತೋಗ್ಬಿಟ್ಟೈತಿ. ಏನೋ ಒಂದು ತಪ್ಪು ಮಾಡಿರ್ತಾರ, ಮನೆ ಒಳಗೆ ಸೇರ್ಸ್ಕೊಂಬಂದಂಗ ಮೆಂಗ್ ಬಂದ್ರು ಗೊತ್ತಾ? ಹಾಂ, ಅಲ್ಲೇ ಬರ್ಬೇಕು ಬೇಡ ಬುಡಕೋಬೇಡ ಅಂತೇಳಿ ಅದಕ್ಕೆ ನಾನು ಅವತ್ತಿ ಸಡ್ ನೋಡ್ಕೊಂಡಿದ್ದು.
ರೀ, ಸೆಡ್ ನೋಡ್ಕೊಂಡಿನಿ ಅಂದಾಗ ನಂಗೆ ಒಂದು ಸಾಂಗ್ ನೆನ್ಪು ಬರ್ತೈತಿ.
ಏನೋ ಅಂತಾರಲ್ಲ ಮೀ, ಹಾ, ಬೆಕ್ಕಿಗಾಟ ಇಲ್ಲಿ ಪ್ರಾಣ ಸಂಕಟ ಅಂತೇಳಿ ಹಂಗಾಯ್ತು ನೋಡು. ಅವ್ರೇನೋ ಜಗಳ ಮಾಡ್ಕತ್ತಾರ, ಸಾಂಗ್ ನೆನ್ಪಾಯ್ತಂತ. ಯಾವುದು ಶೆಡ್ಡಿಗೆ ಬಾ, ಎದಕ್ಕ ಇರ್ಲಿ ಬಾ.
ಯಾಕ? ಕುಂಟೆ ಪಿಲ್ಲೆ ಆಡೋಣ ಶೆಡ್ಡಿಗ್ ಬಾ, ಶೆಡ್ಡಿಗ್ ಬಾ, ಶೆಡ್ಡಿಗ್ ಬಾ, ಕುಂಟೆ ಪಿಲ್ಲೆ ಆಡೋಣ ಶೆಡ್ಡಿಗ್ ಬಾ.
ದಿಗ್ ಬಾ. ಎದಕ್ಕ? ಇರ್ಲಿ ಬಾ. ಯಾಕ? ಕುಂಟೆ ಪಿಲ್ಲೆ ಆಡೋಣ ಶೆಡ್ಡಿಗ್ ಬಾ, ಶೆಡ್ಡಿಗ್ ಬಾ, ಶೆಡ್ಡಿಗ್ ಬಾ, ಕುಂಟೆ ಬಿಲ್ಲೆ ಆಡೋಣ ಶೆಡ್ಡಿಗ್ ಬಾ.
ಇದೇನಪ್ಪ ಇವಳು ನನ್ನ ನೋಡ್ಕೊಂಡು ಆಡ ಹೇಳಕತ್ತಾಳ? ಶೆಡ್ಡಿಗೆ ಬಾ ಇರ್ಲಿ ಬಾ ಅನ್ಕೊಂಡು. ಥು, ಎದಕ್ಕಾದ್ರೂ ಹೇಳ್ದ ಸಡ್ಡು ಅಂತೇಳಿ. ಇವಾಗಿನ ಸಾಂಗ್ಗಳು ಎಲ್ಲರೂ ಕಲ್ತ್ಕೊಂಡ್ಬಿಟ್ಟಿರ್ತಾರ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.